ನಮಸ್ಕಾರ ಸ್ನೇಹಿತರೆ, MP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಆನೆ ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ ಆಗುವಂಥ ಪ್ರಾಣಿ. ಈ ಆನೆಯ ಬಗ್ಗೆ ಕೆಲವು ವಿಷಯಗಳನ್ನು ನೋಡೋಣ. ಪರಿಸರ ವ್ಯವಸ್ಥೆಯಲ್ಲಿ ಗಜರಾಜನ ಮಹತ್ವವನ್ನು ತಿಳಿಯಲು ಹಾಗೂ ಈ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ಆಗಸ್ಟ್ 12ರಂದು ವಿಶ್ವ ಆನೆ ದಿನವನ್ನು ಆಚರಿಸಲಾಗುತ್ತದೆ. ಮಾನವನ ಸ್ವಾರ್ಥ ಹೆಚ್ಚುತ್ತಿರುವ ನಾಗರೀಕರಣ, ಆಧುನೀಕರಣದ ಕಾರಣದಿಂದಾಗಿ ಕಾಡು ಪ್ರಾಣಿಗಳ ಸಂಖ್ಯೆಯಲ್ಲಿ ಗಣನೀಯವಾಗಿ ಇಳಿಕೆ ಕಂಡಿದೆ. ಹುಲಿ ಸಿಂಹಗಳಂತೆ ಕಾಡಿನ ದೈತ್ಯ ಪ್ರಾಣಿಯಾದ ಗಜರಾಜನ ಸಂತತಿಯು ಕಡಿಮೆಯಾಗುತ್ತಿದೆ. 2012ರಲ್ಲಿ ಆನೆಗಳ ಗಣತಿಯನ್ನು ಮಾಡಿದ ಸಂದರ್ಭದಲ್ಲಿ ಭಾರತದಲ್ಲಿ ಒಟ್ಟು 30,000 ಆನೆಗಳಿದ್ದವು. ವರ್ಷಗಳು ಕಳೆದಂತೆ ಆನೆಗಳ ಮಹತ್ವವನ್ನು ಸಾರುವ ಉದ್ದೇಶದಿಂದ ವಿಶ್ವಾದ್ಯಂತ ಪ್ರತಿ ವರ್ಷ ಆಗಸ್ಟ್ 12ರಂದು ವಿಶ್ವ ಆನೆ ದಿನವನ್ನು ಆಚರಿಸಲಾಗುತ್ತದೆ. 2011ರಲ್ಲಿ ಸಿಮ್ ಮತ್ತು ಎಲಿಫೆಂಟ್ ಇಂಟ್ರಡಕ್ಷನ್ ಫೌಂಡೇಶನ್ ವಿಶ್ವ ಆನೆ ದಿನವನ್ನು ಆಚರಿಸಲು ನಿರ್ಧರಿಸಿತು. 2012 ಆಗಸ್ಟ್ 12ರಂದು ವಿಶ್ವ ಆನೆ ದಿನವನ್ನು ಆಚರಿಸಲು ಅಧಿಕೃತವಾಗಿ ಘೋಷಿಸಲಾಯಿತು. ಅಂದಿನಿಂದ ಪ್ರತಿ ವರ್ಷ ಆಗಸ್ಟ್ 12ರಂದು ಆಚರಿಸಲಾಗುತ್ತದೆ. ಆನೆಗಳನ್ನು ರಕ್ಷಿಸುವುದು ಮತ್ತು ಅವುಗಳ ವಾಸಸ್ಥಳವಾದ ಕಾಡುಗಳನ್ನು ರಕ್ಷಿಸುವ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಈ ದಿನವು ಮಹತ್ವದಾಗಿದೆ. ಹಾಗೆ ಆನೆಗಳ ಬಗೆಗಿನ ಕುತೂಹಲಕಾರಿ ಸಂಗತಿಗಳನ್ನು ನೋಡೋಣ. ಆಫ್ರಿಕಾದ ಸಾವನ್ ಹುಲ್ಲುಗಾವಲಿನಲ್ಲಿರುವ ಆನೆಗಳ ಗಾತ್ರವು ತುಂಬ ದೊಡ್ಡದಾಗಿರುತ್ತವೆ. ಇಲ್ಲಿ ಆನೆಗಳು ಸುಮಾರು 6,000 ಕೆಜಿ ತೂಕವಿರುತ್ತದೆ. ಮರಿಗಳು ಹುಟ್ಟುವಾಗಲೇ 120 ಕೆಜಿ ತೂಕ ಇರುತ್ತದೆ. ಆಫ್ರಿಕನ್ ಹುಲ್ಲುಗಾವಲಿನ ಆನೆ, ಬುಷ್ ಆನೆ, ಆಫ್ರಿಕನ್ ಕಾಡಾನೆ ಹಾಗೂ ಏಷ್ಯನ್ ಆನೆ, ಹೀಗೆ ಆನೆಗಳಲ್ಲಿ ಮೂರು ವಿಧಗಳನ್ನು ಕಾಣಬಹುದು. ಆಫ್ರಿಕನ್ ಆನೆಗಳಿಗೆ ಅದರ ಸೊಂಡಿಲಿನಲ್ಲಿ ಎರಡು ಬೆರಳುಗಳಿದ್ದು, ಭಾರತದಲ್ಲಿ ಹೆಚ್ಚಾಗಿ ಕಾಣಸಿಗುವ ಏಷ್ಯನ್ ಆನೆಗೆ ಒಂದು ಬೆರಳನ್ನು ಹೊಂದಿರುತ್ತದೆ. ಆನೆ ಮರಿಗಳು ಹುಟ್ಟಿದ ಕೆಲವೇ ನಿಮಿಷದಲ್ಲಿ ಎದ್ದು ನಿಲ್ಲುವ ಸಾಮರ್ಥ್ಯವನ್ನು ಹೊಂದಿದೆ. ಹೀಗಾಗಿ ಆನೆ ಮರಿ ಹುಟ್ಟಿ 20 ನಿಮಿಷಕ್ಕೆ ಎದ್ದು ನಿಲ್ಲುತ್ತದೆಯಂತೆ. ಆನೆಗಳಿಗೆ ನೆನಪಿನ ಶಕ್ತಿಯು ಅಧಿಕವಾಗಿದ್ದು ಮರೆವು ಎನ್ನುವುದೇ ಇಲ್ಲ. ಹೀಗಾಗಿ ಆಹಾರಕ್ಕಾಗಿ ಸಾವಿರಾರು ಕಿಲೋಮೀಟರ್ಗಳಷ್ಟು ದೂರ ಹೋಗಿದ್ದರೂ ಮತ್ತೆ ತಾನಿದ್ದ ಸ್ಥಳಕ್ಕೆ ಮರಳಿ ಬರುವಷ್ಟು ನೆನಪಿನ ಶಕ್ತಿ ಗಜರಾಜನಿಗಿದೆ.
ಆನೆಗಳ ಸೊಂಡಿಲಿನಲ್ಲಿ ಸುಮಾರು 150,000 ಸ್ನಾಯುಗಳಿರುತ್ತದೆ. ಆನೆಯ ಅತ್ಯಂತ ಸೂಕ್ಷ್ಮ ಜಾಗವೇ ಈ ಸೊಂಡಿಲಾಗಿದೆ. ಇದರಲ್ಲಿ ಸುಮಾರು 8 ಲೀಟರ್ಗಳಷ್ಟು ನೀರು ಹಿಡಿಯುತ್ತದೆ. ಆನೆಗಳ ಚರ್ಮವು 2.5 ಸೆಂಟಿಮೀಟರ್ ದಪ್ಪವಿದ್ದು, ಮಣ್ಣಿನಲ್ಲಿ ಹೊರಳಾಡಿ ಮಣ್ಣು ಮೆತ್ತಿಕೊಂಡಿರುವುದರಿಂದ ಸುಡುವಂತೆ ಶಾಖವಿದ್ದರೂ ಎಲ್ಲವನ್ನೂ ಸಹಿಸಿಕೊಳ್ಳುವ ತಾಕತ್ತು ಆನೆಗಳಿಗಿದೆ. ದಿನನಿತ್ಯವೂ ಒಂದು ಆನೆಗೆ ಸರಿಸುಮಾರು 150 ಕೆಜಿಯಷ್ಟು ಆಹಾರವು ಬೇಕಾಗುತ್ತದೆ. ದಿನದಲ್ಲಿ ಸುಮಾರು 18 ಗಂಟೆಗಳ ಕಾಲ ಆಹಾರವನ್ನು ತಿನ್ನುತ್ತಲೇ ಸಮಯ ಕಳೆಯುತ್ತದೆ. ಇದು ಆನೆಗಳ ಬಗೆಗಿನ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.